ಹಾಯ್ ಹಲೋ, ಇವತ್ತಿನ ವಿಷಯ ಏನಂತಂದರೆ ಟ್ಯಾರಿಫ್. ಸೊ ನೀವು ನ್ಯೂಸ್ ಚಾನಲೆಲ್ಲ ನೋಡ್ತಾ ಇರ್ಬೋದು, US government ಅಂದರೆ ಟ್ರಂಪ್ ಸೊ ಇಂಡಿಯಾ ಮೇಲೆ 25%ಇಂದ 50% ತನಕ ಟ್ಯಾರಿಫ್ನ ಇನ್ಕ್ರೀಸ್ ಮಾಡ್ತಿದ್ದಾರೆ ಅಂತ. ಸೊ ಇದರಿಂದ ಅವ್ರಿಗೆ ಏನು ಅಡ್ವಾಂಟೇಜ್ ಅಂತ ನೋಡೋಣ ಬನ್ನಿ. ಸೊ ಟ್ಯಾರಿಫ್ ಕಾಮನ್ಲಿ ಇವಾಗ ನಮ್ಮ ಇಂಡಿಯಾಯಿಂದ ಏನು USಗೆ ಎಕ್ಸ್ಪೋರ್ಟ್ ಆಗ್ತಾ ಇರುತ್ತಲ್ಲ, ಸೊ ಅವ್ರೇನು ನಮ್ಮ ಇಂಡಿಯಾಯಿಂದ ಇಂಪೋರ್ಟ್ ಮಾಡ್ತಾ ಇರ್ತಾರಲ್ಲ, ಅದ್ರ ಮೇಲೆ ಆಗುವಂಥ ಟ್ಯಾಕ್ಸೇ ಟ್ಯಾರಿಫ್. ಸೊ ಇದರಿಂದ ಅವ್ರಿಗೆ ಯಾವ ಥರ ಅಡ್ವಾಂಟೇಜ್ ಅಂದರೆ, ಸೊ ಫಾರ್ ಎಕ್ಸಾಂಪಲ್ ಅವರು ಟ್ಯಾರಿಫ್ನ ಇನ್ಕ್ರೀಸ್ ಮಾಡಿದಾಗ ಸೊ ಅವ್ರೇನು ಗೌರ್ಮೆಂಟು ಕೂಡ ಇದರಿಂದ ರೆವಿನ್ಯೂ ಜನ್ರೇಟ್ ಆಗುತ್ತೆ. ಸೊ ಅಲ್ಲಿ ಬೈಯಿಂಗ್ ಏನು ಬೈ ಮಾಡ್ತಾರಲ್ಲ, ಆ ಟ್ಯಾಕ್ಸಸ್ ಏನು ಅವರು ಇಂಪೋಸ್ ಮಾಡ್ತಾರಲ್ಲ ಅದೆಲ್ಲ ಇದರಿಂದ US ಗೌರ್ಮೆಂಟ್ಗೆ ಯಾವ ಥರ ಅಡ್ವಾಂಟೇಜ್ ಅಂತಂದರೆ, ಫಾರ್ ಎಕ್ಸಾಂಪಲ್ ಅವ್ರೇನು ಟ್ಯಾರಿಫ್ ಅಂದರೆ ಟ್ಯಾಕ್ಸಸ್ ಅವ್ರು ಇಂಪೋರ್ಟ್ ಮಾಡೋ ಗೂಡ್ಸ್ ಮೇಲೆ ಹಾಕ್ತಾರಲ್ಲ, ಸೊ ಅದನ್ನೆಲ್ಲ ಅವ್ರೇನು ತೊಗೊಂಡೋಗಿ ಏನು ಮಾಡ್ತಾರೆ, ಅಲ್ಲಿರುವಂಥ ಲೋಕಲ್ ಅಂದರೆ ಸಿಟಿಸನ್ಸ್ ಲೈಕ್ US citizen ಮೇಲೆ ಇಂಪೋಸ್ ಮಾಡ್ತಾರೆ. ಸೊ ಅಲ್ಲಿ ಪ್ರೈಸು ಜಾಸ್ತಿ ಇನ್ಕ್ರೀಸ್ ಆಗುತ್ತೆ, ಬೈಯಿಂಗ್ ಪವರ್ಸ್ ಅಂದರೆ ಬೈಯಿಂಗ್ ರೇಟ್ಸು ಕಡಿಮೆ ಆಗುತ್ತೆ. ಸೊ ಅದರಿಂದ ಏನಾಗುತ್ತೆ ಅಂತಂದರೆ ಇಲ್ಲೇನು ಎಕ್ಸ್ಪೋರ್ಟ್ ಆಗ್ತಿರುತ್ತಲ್ಲ ಅದು ಕಮ್ಮಿ ಆಗುತ್ತೆ. ಇದು ನಮ್ಮ ಇಂಡಿಯಾಗೆ ಡಿಸ್ಅಡ್ವಾಂಟೇಜ್. ಅಲ್ಲೇನು ಮತ್ತೆ ಸೊ ಅದೇನು ಮಾಡ್ತಾರೆ, ರಿಲೇಟೆಡ್ ಪ್ರಾಡಕ್ಟ್ಸ್ ಅಲ್ಲೇನು ಮ್ಯಾನುಫ್ಯಾಕ್ಚರ್ ಆಗ್ತಾ ಇರುತ್ತೆ ಅಲ್ಲಿ ಬೈಯಿಂಗ್ ಪವರ್ ಜಾಸ್ತಿ ಆಗುತ್ತೆ. ಸೊ ಇದರಿಂದ ಏನಾಗುತ್ತೆ ಅಂದರೆ ಲೋಕಲ್ಸಿಗೆ ಸಪೋರ್ಟ್ ಮಾಡೋ ಥರ ಆಗುತ್ತೆ. ಸೊ ಲೋಕಲಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಜಾಸ್ತಿ ಆಗುತ್ತೆ. ಸೊ ಅವ್ರದ್ದು GDP increase ಆಗುತ್ತೆ, ಪರ್ ಕ್ಯಾಪಿಟಾ ಇನ್ಕಮ್ ಜಾಸ್ತಿ ಆಗುತ್ತೆ. ಸೊ ಕೆಲಸ ಆಬ್ವಿಯಸ್ಲಿ ಕೆಲಸ ಎಲ್ಲರಿಗೂ ಸಿಕ್ಕುತ್ತೆ. ಅದರಿಂದ ಸೊ ಇದರಿಂದ ಏನಾಗುತ್ತೆ ಅಂತಂದರೆ ಇಂಪೋರ್ಟ್ ಅನ್ನೋದು ಕಡಿಮೆ ಆಗುತ್ತೆ. ಸೊ ಅವಾಗ ಏನಾಗುತ್ತೆ, ಅಲ್ಲಿ ಲೋಕಲಲ್ಲಿ ಅವ್ರ ಲೋಕಲಲ್ಲಿ ಮ್ಯಾನುಫ್ಯಾಕ್ಚರ್ ಅನ್ನೋದು ಜಾಸ್ತಿ ಆಗುತ್ತೆ. ಅದರಿಂದ ಅಲ್ಲಿ ಲೋಕಲ್ಸ್ಗೆ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡೋ ಥರ ಆಗುತ್ತೆ. ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡಿದ್ರೆ obviously like expenses like buying powers ಜಾಸ್ತಿ ಆಗುತ್ತೆ. ಸೊ ಅದರಿಂದ ಪರ್ ಕ್ಯಾಪಿಟಲ್ ಇನ್ಕಮ್ ಯಾವಾಗ ಜಾಸ್ತಿ ಆಗುತ್ತೋ, ಸೊ ಆಬ್ವಿಯಸ್ಲಿ ಜನರು ಲೈಕ್ ಏನು ಎಕ್ಸ್ಪೆನ್ಸಸ್ಸು, ಸೊ ಅಲ್ಲಿನ ಜನರು ಏನು ಸಂಪಾದನೆ ಮಾಡ್ತಾರೋ ಅದನ್ನು ಖರ್ಚು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಖರ್ಚು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಅದೊಂಥರ ಚೈನ್ ಸರ್ಕಲ್. ಸೊ ಮ್ಯಾನುಫ್ಯಾಕ್ಚರಿಂಗ್ ಅನ್ನೋದು ಜಾಸ್ತಿ ಆಗುತ್ತೆ. ಮ್ಯಾನುಫ್ಯಾಕ್ಚರಿಂಗ್ ಅನ್ನೋದು ಜಾಸ್ತಿ ಆದಾಗ ಆಬ್ವಿಯಸ್ಲಿ ಕಂಪನಿ GDP ಜಾಸ್ತಿ ಆಗುತ್ತೆ. ಸೊ ಅದರಿಂದ ಅಲ್ಲಿಗೆ ತುಂಬ ಅಡ್ವಾಂಟೇಜ್ ಯಾವುದಕ್ಕೆ ಇನ್ ಲೈಕ್ US ಗೌರ್ನಮೆಂಟ್ಗೆ. ಇಲ್ಲಿಂದ ಏನು ಡಿಸ್ಅಡ್ವಾಂಟೇಜಸ್ ಅಂತಂದರೆ, ಸೊ ಇಲ್ಲಿ ನಾವು ಏನು ಎಕ್ಸ್ಪೋರ್ಟ್ ಮಾಡ್ತಿರ್ತೀರೋ, ಸೊ ಯಾವಾಗ ಇಂಪೋರ್ಟ್ ಅನ್ನೋದು ಕಡಿಮೆ ಆಗುತ್ತೋ ಇಲ್ಲಿ ಮ್ಯಾನುಫ್ಯಾಕ್ಚರ್ ಅನ್ನೋದು ಫುಲ್ ಕಡಿಮೆ ಆಗುತ್ತೆ. ಅದರಿಂದ ನಾವು ಕೆಲಸ ಕಳ್ಕೊತೀವಿ. ಕೆಲಸ ಕಳ್ಕೊಂಡ್ರೆ ಇದು ಒಂಥರ ಚೈನ್ ಸೈಕಲ್. ಸೊ ನಮ್ಮದು ಎಕ್ಸ್ಪೆನ್ಸಸ್ಸು ಲೈಕ್ ಏನು ಎಕ್ಸ್ಪೆಂಡಿಚರ್ ಏನು ಸ್ಪೆಂಡ್ ಮಾಡ್ತಾ ಇರ್ತೀರಲ್ಲ ಅದೆಲ್ಲ ಕಮ್ಮಿ ಆಗುತ್ತೆ. ಅದೆಲ್ಲ ಕಮ್ಮಿ ಆದಂದರೆ ಆಬ್ವಿಯಸ್ಲಿ GDP ಅನ್ನೋದು ಕುಸಿಯುತ್ತೆ. ಸೊ ಇದರಿಂದ ಏನು ಹೇಳೋದಂತಂದರೆ, ಸೊ ಇದೊಂದು ಟ್ರಂಪು ಮಾಸ್ಟರ್ ಪ್ಲ್ಯಾನ್ ಅಂತಲೇ ಹೇಳ್ಬೋದು. ನಮ್ಮ ಇಂಡಿಯಾನ ಅವರು ಕುಸಿತ ಮಾಡೋಕ್ಕೆ ಅಂದರೆ ನಮ್ಮ ಇಂಡಿಯಾನ ಅವ್ರಿಗೆ ಮುಂದೊಂದು ದಿನ ಗೊತ್ತು ಅವ್ರಿಗೆ ನಮ್ಮ ಇಂಡಿಯಾ ಅನ್ನೋದು ಟಾಪಲ್ಲಿ ಹೋಗುತ್ತೆ, ಟಾಪ್ 1 ಬರುತ್ತೆ ಅಂತ.